ಒಬ್ಬ ಸುರೇಶ್ ಏನ್ ಹೇಳ್ತಾನೋ, ನಮ್ಮ ಏನು ತೆಗಿತಾರತ್ತ ಡಪ್ಪು ಬಡಿಯವ ಅಂದ.
ಏನ? ಹಾ ಹಾ ಸೂರ ಹಬಡ್ಯ ಏನತಾನು?
ಆದ ಸೀಟ್ ಹೋಗದ ಗೊಪ್ಪ ಗಿಲಿಗಿಚ್ಚ ಅದೇನ್ ಹೇಳ್ತದ?
ನಮ್ಮ ಏನ ಹರಿತಾರ ತಾವು ಬಂದಾನ.
ಅಟ್ಯಾಕ್ ಆದದಿ ಸೀಸನ್ದಾಗ ಸಡು ಆಗಿಲ್ಲ.
ಹೋ ಹಾ.
ಹರಿಯುತಕ ಯಾಕ ಕಾದರ್ ಎತ್ತು ನನಗ ಸಂಶಯ ಬಂದದ.
ಹಾ ಹಾ.
ಸುಮ್ಮ ಒಂದು ಕಡ್ಡಿ ಪೆಟ್ಟಿಗೆ ಕೊಟ್ಟು ಬಿಡು, ನಾ ಬೆಂಕಿ ಹಚ್ಕೊಂಡು ಹೋಗಿರ ಕಡೆ ಮೂರು ಮಂದಿ.
ಹೋ.
ಅಲದ ಅರ್ಜುನ ಬಾಳ ದೊಡ್ಡವಂತ ಹೇಳ್ತೆ.
ಹೇಳತಾನ.
ಏ ಅರ್ಜುನ ಸುದ್ದಿ ತಗದ ಕೊಡುವೆ ನಿತ್ತ ಮಂದ್ಯಾಗ.
ಕೇಳ ನಿಂದ್ಯಾಗ.
ತಮ್ಮ ಕೇಳ ರೂಪ ಬದಲಿ ಮಾಡಿ ನಿತ್ತಿರಾವಾಗ.
ಆವಾಗ
ರೂಪ ಬದಲಿ ಮಾಡಿ ನಿತ್ತಿರ ವಿರಾಟ ರಾಜನ ಮನೆಯಾಗ.
ರಾಜನ ಮನೆಯಾಗ
ಏ ಅಂತ ನಿನ್ನ ಅರ್ಜುನ ಸಹಿತ ಸೀರೆ ಉಟ್ಟ ನಿತ್ತೋ ಆಗ.
ಆಗ
ಏ ಸೀರೆ ಉಟ್ಟ ನಿತ್ತೋ ತಮ್ಮ ಆಗಿನ ಗಳಿಗೆ ಸ್ವತಃ ಭ್ರಮಿಳೆ ಅಂತ ನಾಮ ಪಡೆದು ಆಗಿನ ಕ್ಷಣದಾಗ.
ಆಗಿನ ಘಳಿಗ್ಯಾಗ ದಾನ ಘಳಿಗ್ಯಾಗ ಆಗ ಆಗ
ಇಂಥವ್ರೆಲ್ಲ ಸೀರೆ ಉಟ್ಟರ ನೀ ಯಾವ ಗಿಡದ ತಪ್ಪಲ?
ತಪನ
ಏ ನಿನಗಾದ್ರೂ ಸೀರೆ ಉಡಿಸಿ ಬಿಡ್ತೀವಿ ಮ್ಯಾಗ.
ಇರಾಗ
ನಿಮ್ಮ ಅಂಥವ್ ಎಷ್ಟೋ ಸೀರೆ ಉಟ್ಟವ ಎಲ್ಲವನ ಗುಡ್ಡದಾಗ.
ಬೇಡಾಗ
ತಮ್ಮ ಸೀರೆ ಉಟ್ಟ ಕೊಡ ಹೊತ್ತವ ತಮ್ಮ ತಲೆ ಮ್ಯಾಗ.
ಏನ ಬಳಿಗ್ಯಾಗ
ಏ ಏದೋ ಅಲದ ಹನುಮಂತ ಬಾಳ ದೊಡ್ಡವಂತ ಹೇಳ.
ಹೇಳತೇನೆ ಹೇಳತಾನೆ.
ಎಲ್ಲ ದೈವದವ್ರು ಶಾನೆ ಅದಿರಿ.
ಹಾ
ಹನುಮಂತ ಬಾಲ ಬ್ರಹ್ಮಚಾರಿ ಅಂತ ಬಿರದ ಸಾರ್ತದ.
ಹಾ ಸಾರ್ತದ.
ಅವಂಗ ಹೆಂಡ್ರಿಲ್ಲ ಮಕ್ಕಳಿಲ್ಲ ಸಂಸಾರ ಮಾಡಿಲ್ಲ ಅಂತ ಹೇಳ್ತದ.
ಹೌದೌದ್ರಿ.
ಮತ್ತ ಅವಂಗ 12,000 ಹೆಂಡ್ರದವತ್ತ ಇವ್ ಹೇಳತ್ಯಾನ.
ಓ ಇವು ಹೇಳತಾನು.
ಯಾವ ಪುರಾಣದೊಳಗ ಬರದತಿ ಬಂದ ಮುಂದಿನ ಸಂಧಿ ಪುರಾಣ ಇಟ್ಟ ಹಾಡ್ಕಿ.
12,000 ಅವಂಗ ಹೆಂಡ್ರದಾರ್ತಿ ಯಾವ ಪುರಾಣದಾಗ ಬರ್ದೈತಿ?
ಬ್ರಹ್ಮಚಾರಿ ಅಂತ ಹೇಳಿ ನಾಮದ ಅವಂಗ ಬಾಲ ಬ್ರಹ್ಮಚಾರಿ ಅಂತ ಹೇಳಿ ಬಿರದ ಅದ.
ಆಯ್ತಾಯ್ತ್ರಿಲೇ.
12,000 ಹೆಂಡ್ರ ಅವಂಗ ಹೆಂಗಾದ್ರು ಎಲ್ಲಿದಾರ ಅವ್ರೆಲ್ಲ?
ಹಾ ಬೇಕಲ್ಲ. ಹೋ.
12,000 ಇದ್ರಂದ್ರ ಬರೇ ಒಂದು 100 ಮಂದಿ ಹೆಣ್ಮಕ್ಳ ಹೆಸರು ಹೇಳು.
ಹಾ ಹೇಳು.
ನೀನ ಮಾಡ್ಕೊಂಡಿಲ್ಲ ಹೆಂಡ್ರನ, 100 ಮಂದಿ ಹೆಂಡ್ರ ಹೆಸರು ಹೇಳು ಅಂದ್ರ ನೀ ದೊಡ್ಡವ, ನಿಮ್ಮ ಅಪ್ಪ ದೊಡ್ಡವ.
ಹಾ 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 ದೊಡ್ಡವ
ಹನುಮಂತ ದೊಡ್ಡವ, ಹನುಮಂತ ದೊಡ್ಡವ ಅಂತ ಹೇಳ್ತಿಯಲ್ಲ, ಸ್ವತಃ ನಿನ್ನ ಹನುಮಂತ ಸಹಿತ ಸೀರೆ ಉಟ್ಟಾನ ಓ ತಮ್ಮ.
ಹೇಳತಾನ. ಹೆಂಗ?
ಇವ್ರೆಲ್ಲ ಹೊರಗೆ ಬಂದ ಮೇಲೆ ಸೀರೆ ಉಟ್ಟಾರ.
ಇವ್ರ ಹನುಮಪ್ಪ ಏನ್ ಮಾಡ್ಯಾನ?
ಹೊಟ್ಟೆಯಾಗಿರ್ತ ಸೀರೆ ಉಟ್ಟ, ನೀವು ಹೊಟ್ಟೆಯಾಗಿರ್ತ.
ಹೆಂಗ್ರಿ?
ಅಂಜನಾದೇವಿ ಗರ್ಭದಾಗ ಕೂತು ಒದರ್ತಿತ್ತಿದ ಕೂಸ ಹನುಮಪ್ಪ.
ಏನತ?
ತಾಯಿ ಅಂಜನಾದೇವಿ, ನಾ ಎಲ್ಲಾರ್ಗತ್ಲೆ ದಿಗಂಬರಾಗಿ ಬರಾಮಲ್ವಾ, ಬರೇ ಒಂದು ಚೋಟ್ ಎರಿಬಿ ನುಂಗು ನಿನ್ನ ಹೊಟ್ಯಾಗ.
ಹಾ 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 ಹೌದ್ ಹೌದಾ?
ಕೈಪು ಮಾಡಿ ಕಟ್ಕೊಂಡ ಹೊರಗ ಜಿಗಿತ್ತು ನಂದ.
ಹಾ ಹಾ. ಅವಾಗ ಏನಾತ್ರಿ?
ಇವ್ರ ಅಪ್ಪ ಸತ್ತಿದ್ದನ್ರಿ, ಒಂದ್ ಮಳ ನುಂಗಬೇಕಲ್ಲ ಅರಿವಿ ಒಳಗ.
ಹ್ಞೂ, ನುಂಗಬೇಕಲ್ಲ ಇವನು.
ಏ ಇವನು ಅರಿವಿ ನುಂಗುತ್ತಾನ್ರಲ್ಲ.
ಯಾವಾಗ?
ಆ ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡೋದು, ಈ ಕಡೆ ಅರಿವಿ ನುಂಗಲಕ್ ಹಚ್ಚೋದು ಇವಂಗ.
ಹಾ ಹಾ.
ಸ್ವತಃ ಹಣಮಪ್ಪ ಸೀರೆ ಉಟ್ಟ ಹೊಟ್ಟೆಯಾಗಿದ್ದಾಗ.
ಹೌದೌದ್ರಿ.
ತಮ್ಮ ಭಾಳ ಮಂದಿ ಮತ್ತೇನೇನೋ ಉಟ್ಟನ್ರಿ.
ಯಾರು ಹುಟ್ಟಾರ್ರಿ?
ಯಾವ ಇದೇ ಕಲಿಯುಗದೊಳಗ ಪಂಡ್ರಾಪುರದಾಗ ಟೊಂಕದ ಮೇಲೆ ಕೈ ಇಟ್ಟ ನಿತ್ತಾನು ನೀವು ವಿಠಲ.
ಹಾ ಹಾ, ಇವ್ರು ವಿಠಲ್ ಏನ್ ಮಾಡ್ಯಾನ?
ವಿಠಲ ಸಹಿತ ಸೀರೆ ಉಟ್ಟ.
ಹಾ ಹಾ.
ಹೆಂಗ?
ಹೆಂಗ?
ಸಂತ ಸಕ್ಕುಬಾಯಿ ಆಷಾಢ ವಾರಿ ನಡೆದಿತ್ತ, ವಾರಿ ಸಂಗಟ ಪಂಢರಪುರಕ್ಕೆ ಹೋದಳ ದಿಂಡಿ ಸಂಗಟ.
ಏನ್ ಮಾತು? ಅವಾಗ ಏನಾತ್ರಿ?
ದಿಂಡಿ ಸಂಗಟ ಪಂಢರಪುರಕ್ಕೆ ಹೋದಾಗ ತಮ್ಮ ಏನೋ ಕೆಟ್ಟಗಳಿಗೆ ಸಕ್ಕುಬಾಯಿ ಪ್ರಾಣ ಹೋಯ್ತ ಪಂಡ್ರಾಪುರದಾಗ.
ಅವಾಗ ಹಾ ಹಾ. ಏನಾತ ಅವಾಗ?
ಟೊಂಕದ ಮ್ಯಾಲ ಕೈ ಇಟ್ಟ ವಿಠಲ ವಿಚಾರ ಮಾಡ್ತಾನ ನಿತ್ತ.
ಏನ್ ವಿಚಾರ ಮಾಡ್ತಾನ ವಿಠಲ?
ನನ್ನ ಸನ್ನಿಧಾನಕ್ಕೆ ಬಂದಾಳ ಸಕ್ಕುಬಾಯಿ, ಪ್ರಾಣ ಹೋಗ್ಯದ.
ಹಾ ಹಾ.
ಜರ್ ಕರ್ತಿದನ ಹಿಂಗ ಬಿಟ್ನಿ ಅಂದ್ರ ನನ್ನ ಮ್ಯಾಲ ಭಕ್ತರ ಭರೋಸಾ ಉಳಿಯಂಗಿಲ್ಲ, ಭಕ್ತಿ ಉಳಿಯಂಗಿಲ್ಲ, ನನ್ನ ಮ್ಯಾಲ ನಂಬಿಕೆ ಉಳಿಯಂಗಿಲ್ಲ ತಿಳ್ಕೊಂಡು ಸ್ವತಃ ಒಂದ್ ಅಗದ ಮಾಡ್ರು.
ಹಾ ಹಾ, ಉಳಿಯಂಗಿಲ್ಲ, ಏನ್ ಮಾಡ್ತಾರ ಅವಾಗ? ಏನ್ ಮಾಡ್ರು?
ಸ್ವತಃ ವಿಠಲ ವಿಚಾರ ಮಾಡಿ ನಿತ್ತ.
ಏನ್ ವಿಚಾರ ಮಾಡ್ತಾರು?
ನಾನಾ ಸೀರೆ ಉಟ್ಟು ಹೋಗ್ಬೇಕಂದ.
ಹಾ ಹಾ.
ಸೀರೆ ಉಟ್ಟು ಹೋಗ್ಬೇಕ ತಿಳ್ಕೊಂಡು ಹಾ ಬರ್ರಿ ಬರ್ರಿ ಬರ್ರಿ. ಹೌದು ಹೌದು, ಹಂಗಾಗಿತ್ರ ಅದು ಅವನ ಕಡೆ ಏನು ತಪ್ಪಲ್ಲ. ಅವನ ಜೊತೆನ ಕಾರ್ಯಕ್ರಮಕ್ಕೆ ಹೋದಾಗ ಇವತ್ತು ಕಾರ್ಯ ಧ್ವನಿ ಬಿದ್ದದ ಕರೆ. ಇಲ್ಲ ಇಲ್ಲಣ್ಣ, ಅದು ದುರ್ಗಾದೇವಿ ಆಶೀರ್ವಾದ ಅದಲ್ಲ. ಆಕಿ ತನ್ನ ಸೇವಾ ಮಾಡ್ಕೊಳಕಿದಳ ಬಿಡ್ತಾಳ ಹೆಂಗ?
ಹಾ ಹಾ.
ಅವ್ರದ್ದು ಹೆಂಗ ದನಿ ಬಿದ್ದಾಕಿ ನಮ್ಮ ಊರಿಗೆ ಬಂದ ದುರ್ಗವನ ಸೇವಾ ಮಾಡ್ಲತ್ತೇಳಂದ್ರ ಸಾಕ್ಷಾತ್ ದುರ್ಗಾದೇವಿನ ತಿಳ್ಕೊಂಡು ಅವರು ತಮ್ಮ ಭಕ್ತಿ ದಟ್ಟ ಮಾಡ್ಲತ್ತೀರ. ದಯವಿಟ್ಟು ದೈವದವ್ರು ಅಡ್ಡಿ ಮಾಡ್ಲಕ್ ಹೋಗ್ಬೇಡ್ರಿಪ್ಪ. ಆಯ್ತು, ಯಾನ್ ಹಸು ಆದ್ರ ಅಲ್ಲೇ ತಿನ್ನೋದ್ರಿ. ನಾವು ಹಲಬಲಾಕತ್ತೀವ್ರಿ ಹರ್ಯಾಣ ಹಿಡ್ಕೊಂಡು. ಮತ್ತೆ
ಹಾ,
ಇರ್ಲಿ, ಎಲ್ಲ ಬೇಕರಿ.
ಹೆಂಗ?
ಯಾಕಂದ್ರ ಎಲ್ಲಾರ ಮನಸ್ಸು ಮುರಿಯಾಕಾಗಂಗಿಲ್ಲ.
ಹಾ ಹಾ ಹಾ.
10 ಮಕ್ಕಳ ಕೈಯಾಗ 10 ರೂಪಾಯಿ ಕೊಡ್ಲಾಕ ಮನುಷ್ಯ ವಿಚಾರ ಮಾಡ್ತದ.
ಏ ವಿಚಾರ ಮಾಡ್ತಾರಲ್ಲ.
ನೀವೆಲ್ಲ ತೆಳ ಕೂತ್ ಬಂದ ಸ್ಟೇಜ್ ಮೇಲೆ ಕೂತ್ ನಿಂತೀವಪ್ಪ ಅಂದ್ರ ಇಟ್ಟೆಲ್ಲ ಹೂವಿನ ಮಾಲಿ ತಂದು ಹಾಕಿ ರೊಕ್ಕ ರೂಪಾಯಿ ಕೊಡ್ತಾರಂದ್ರ ನಾವೇನು ಭಾಳ ಭಾಳ ದೊಡ್ಡ MLA ಮಕ್ಕಳನ?
ಹಾ ಹಾ. ಹಾ ಹಾ. ಅಲ್ಲ ಅಲ್ಲ
ಕಲಕ್ಕ ಬೆಲೆ ಕೊಡ್ಬೇಕಾಗ್ಯದ, ನಮಗಲ್ಲ, ನಮ್ಮಲ್ಲಿರುವಂತ.
ಅಲ್ಲ ಅಲ್ರಿ.
ಯಾಕಂದ್ರ ತಾಯಿ ಜರ್ ಕರ್ತ ನೀನು ಎಲ್ರಿ ನಮ್ಮ ಊರಿಗೆ ಕಾರ್ಯಕ್ರಮ ಬರಲ್ದ ಎಲ್ರಿ ತಪ್ಪಿಸಿದ್ದೆ ಅಂದ್ರ ನಮ್ಮ ಊರಿಗೆ ಕೆಟ್ಟ ಹೆಸರು ಬರ್ತಿತ್ತವ.
ಹಾ, ಯಾಕ? ಹಾ ಹಾ.
ಬಂದು ಇವತ್ತು ನನ್ನ ತಾಯಿ ದುರ್ಗಾದೇವಿ ಇವತ್ತು ಸೇವಾ ಮಾಡ್ಲಕತ್ತಿ ಅಂದ್ರ ಖರೆ ಖರೆ ದುರ್ಗಾದೇವಿ ಅವತಾರ ನಮ್ಮ ಊರಾಗ ಬಂದತ್ತೆ ತಿಳ್ಕೊಂಡು ನಮ್ಮ ದೈವದವ್ರು ಏನ್ ಮಾಡ್ಯಾರ ತಮ್ಮ?
ಏನ್ ಮಾಡ್ಯಾರು?
ಸಾಕ್ಷಾತ್ ನೀನೇ ದುರ್ಗಾದಾಯಿ ಅಂತ ಹೇಳಿ ತಿಳ್ಕೊಂಡು ಆಶೀರ್ವಾದ ರೂಪವಾಗಿ ಒಂದು ಪುಷ್ಪದ ಮಾಲೆ, ರೊಕ್ಕದ ಮಾಲೆ ಇವತ್ತ ಭಂಡಾರ ಊದ್ ಹೊಡ್ಲತ್ತೀರ.
ಹಾ,
ಯಾಕ?
ಯಾಕ?
ತಾಯಿ ದುರ್ಗಾದೇವಿ ಹಿಂಗ ಈ ತಂಗಿನ ಅಕ್ಕರೇ ಆಗ್ಲಿ ತಂಗಿ ಸಮಾನರೇ ಆಗ್ಲಿ, ಆಕಿ ಜೀವನ ಪೂರ್ತಿ ಹಿಂಗ ಸೂರು ಕಳಿಲ್ದ ಮಾಟ ಮಂತ್ರ ಮಾಡೋರಿಗೆ ಅಡ್ಡದಾರಿ ಗೇಟ್ ಹಾಕಿ ನಿಂತು ಹಿಂಗ ಜೀವನ ಪೂರ್ತಿ ಆಕಿನ ಎತ್ತಿ ಹಿಡ್ದ ಆಕಿ ಬಾಳೆದೊಳಗ ಸಂಸಾರದೊಳಗ ಬೆಳಕು ತಗೊಂಡ ಬಾರುವ ತಿಳ್ಕೊಂಡು ಈ ದೈವದ ಆಶೀರ್ವಾದ ನನ್ನ ತಲೆ ಮ್ಯಾಗಿತ್ತಂದ್ರ ನನಗೇನು ಫರಕ್ ಬೀಳೋದಿಲ್ರಿಪ್ಪ.
ಹಾ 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 ಏನ್ ಮಾಡ್ಯಾರ? ಏನೆಲ್ಲ
ಅಂಥವ್ರು ರಗಡ ಮಂದಿ ಬರ್ಲಿ, ಏನ್ ಅಡ್ಡಿಲ್ಲ.
ಹಾ ಏನೆಲ್ಲ ಹಾ
ಅದಕ್ಕ ತಮ್ಮ ಗಂಡ ಹಾಡೋರು ಹೇಳತ್ಯಾರ್ರಿ,
ಏನ್ ಹೇಳತಾನ ಗಂಡ ಹಾಡಾವ?
ಕೊಳ್ಳಾಗ ತಾಳೆ ಐತಿ, ಕಾಲಾಗ ಕಾಲುಂಗ್ರ ಐತಿ, ಹಣಿ ಮ್ಯಾಲ ಕೂಕುಮ ಐತಿ, ಇವೆಲ್ಲ ಇದ್ದು ಅಂದ್ರ ಗಂಡತ್ ಕರಿತಾರ, ಇರ್ಲಿಕ್ಕಂದ್ರ ಬೋರ್ಡ್ ಇಲ್ದ ಬಸ್ ಹತ್ತಾರತ್ರಿ ನನಗ.
ಕೈಯಾಗ ಹಸಿರು ಬಳಿ. ಹ್ಞೂ ಹೇಳತಾನು.
ಬೋರ್ಡ್ ಇಲ್ಲದ ಬಸ್ ಹತ್ತಾರು ಅಂತ ಇವ್ರು ಹೇಳ್ತಾರು.
ಹಾ ಹಾ
ತಮ್ಮ ಕೊಳ್ಳಾಗ ತಾಳಿ ಗಂಡ ಸತ್ತ ಮೇಲೆ ಎಲ್ಲ ತೆಗಿತಾರತ್ರಿ ತುನ
ಹಾ ಹಾ ತೆಗಿತಾರ.
ತೆಗಿತಾರತ್ ಒಬ್ಬ ಹೇಳ್ತಾನ್ರಿ,
ಹಾ ಮತ್ತಾಬೇನ್ ಹೇಳ್ತಾನು?
ನಮ್ಮ ಏನ ಹರಿತಾರತ್ ಒಬ್ಬ ಹೇಳತ್ಯ ನೋಡ್ರಿ.
ಸೂರ್ಯನಾವ್ ಹೇಳ್ತಾನ.
ಅವ್ರು ಹರಿತಾರ ತಂದಾರಂದ್ರ ಮಾತಿಗೆ ಮಾತು ಮುರಿದು ಮಾತಾಡ್ಲೇನ್ರಿ ಅದನ್ನ ಇಲ್ಲೇ.
ಏ ಮುರ್
ಒಬ್ಬ ಸುರೇಶ್ ಏನ್ ಹೇಳ್ತಾನೋ, ನಮ್ಮ ಏನ ತೆಗಿತಾರತ್ತ ಡಪ್ಪ ಬಡಿಯಾವ ಅಂದ.
ಏನ? ಹಾ ಹಾ ಸೂರ್ಯ ಹಬಡ್ಯಾವ ಏನತಾನು?
ಆದ ಸೀಟಿ ಹೋಗದ ಗೊಪ್ಪ ಗಿಲಿಗಿಚ್ಚಿ ಅದೇನ್ ಹೇಳ್ತದ?
ನಮ್ಮ ಯಾನ ಹರಿತಾರ ತಾವು ಬಂದಾನ.
ಅಟ್ಯಾಕ್ ಆದದಿ ಸೀಸನ್ದಾಗ ಸಡು ಆಗಿಲ್ಲ,
ಹೋ ಹಾ
ಹರಿಯುತಕ ಯಾಕ ಕಾದರ್ ಎತ್ತು ನನಗ ಸಂಶಯ ಬಂದದ.
ಹಾ ಹಾ
ಸುಮ್ಮ ಒಂದು ಕಡ್ಡಿ ಪೆಟ್ಟಿಗೆ ಕೊಟ್ಟು ಬಿಡು, ನಾ ಬೆಂಕಿ ಹಚ್ಕೊಂಡು ಹೋಗಿರ ಕಡೆ ಮೂರು ಮಂದಿ.
ಹೋ
ನಾನು ಅಂದಿಲ್ಲ ಅಂದ್ರೆ ಎಲ್ಲಿ ಹೋಗ್ತೈತಿ ಮಾತ?
ಹೌದ್ ಹೌದ್ರಿ.
ಹಂಗೇನಿರಂಗಿಲ್ಲ ಓ ತಮ್ಮ.
ಹಾ ಹಾ
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಮಾತೇನು ಹೇಳತ್ತೇರಿ?
ಏನ್ ಹೇಳತಾನ?
ನಾ ಗಂಡ ಎಲ್ಲ ಕೂನ ಕೊಟ್ಟನೆ, ಗಂಡ ಸತ್ತ ಮೇಲತ್ ಎಲ್ಲ ತೆಗಿತಾರಂದಿ.
ಹಾ ಹಾ ಹೆಂಗ?
ನಿನಗ ಭ್ರಮೆ ಬಡದದ. ಏನ ಗಂಡ ಸತ್ತ ಮೇಲತ್ ಅಟ್ಟ ತೆಗಿತಾರ ನಿತ್ತನೆಲ್ಲ ಇರ್ತಪಕ್ಕಿನೊಮ್ಮೆ ತೆಗಿತಾರೆ.
ಹಾ ಹಾ ಯಾವಾಗ? ಹೋ ಹಾ ಯಾವಾಗ ತೆಗಿತಾರ್ರಿ?
ತಮ್ಮ ಗಂಡ ಸತ್ತ ಬಳಕ ತೆಗಿಯಂಗಿಲ್ಲ, ಇರ್ತಪಕ್ಕಿನೊಮ್ಮೆ ತೆಗಿಯತ್ತಾರ.
ಯಾವಾಗ?
ತಾಯಿಯ ತುಂಬಿ ಗರ್ಭವತಿಯಾಗಿ ಮಗುವಿಗೆ ಜನ್ಮ ಕೊಡ್ಬೇಕಾದ್ರ ಕೊಳ್ಳಾಗಿನ ತಾಳಿ ತೆಗಿತಾರ, ಕಾಲಾಗಿನ ಕಾಲುಂಗ್ರ ತೆಗಿತಾರ, ಹಣಿ ಮ್ಯಾಗಿನ ಕುಂಕುಮ ತೆಗಿತಾರ, ಕೈಯಾನ ಬಳಿ ಹೊಡಿತಾರ.
ಏನ್ ಮಾಡ್ತಾರ? ಏ ತೆಗಿತಾರಲೇ?
ತಾಯಿ ಗರ್ಭದೊಳಗಿಂದ ಬರ್ಬೇಕಾದ್ರ ಹೆಂಗ ನಿಚ್ಚ ದಿಗಂಬರಿಯಾಗಿ ಬಂದಿರ್ತದಲ್ಲ ಹಂಗ ಇಡ್ತಾರ.
ಹಾ ಹಾ ಹೌದೌದ್ರಿ. ಹಾ ಹಾ
ಅವಾಗೇನ ಗಂಡ ಸತ್ತಿರ್ತಾನೇನ ಗೂಟಕ್ಕೆ ಹೋಗಿ ಸಿಗಿಸಿರ್ತಾರ ಇವನ್ನೆಲ್ಲ ಓದಲಿ.
ಆ ಏನ್ ಮಾಡ್ತಾರ ಮನ್ಯಾಗ?
ತಮ್ಮ ಮತ್ತೆ ಇದೊಂದ ಏನ ಗಂಡನ ಸುದ್ದಿ ಆತು, ಇನ್ನೊಂದು ಮಾತ ಏನ ಇನ್ನೊಂದು ಏನಾಗ್ಯದಪ್ಪ ಅಂದ್ರ ಏನು ಹೇಳ್ತಾರಂದ್ರ, ಗಂಡ ಇದ್ ನೋಡು, ಗಂಡ ಸತ್ತ ಮೇಲೆ ತೆಗಿತಾರಂದ್ರು.
ಹಾ ಹಾ ಏನಾಗ್ಯದ? ಹಾ ಹಾ ಏನ್ ಹೇಳ್ತಾರ್ರಿ? ಹಾ ಹಾ
ನಾಲ್ಕು ಮಂದಿಯಾಗಿ ಈಕಿನ ನನ್ನ ಹೆಣ್ತಿ ಹಿಡ್ಕೊಂಡ ಬರ್ತಾರತ್ರಿ.
ಹಾ ಹಾ
ಹಂಗ ಗಂಡ ಇವನ ನನ್ನ ಗಂಡತ್ ನೀ ಏನ್ ನನ್ನ ಕೂನ ಕೊಟ್ಟಿ, ಗಂಡನ ಕೂನನು ಯಾನ್ರೆ ಬೇಕಲ್ಲ ಅಂತ ಕೇಳ್ತಾರ ಅವರು.
ಹಾ ಹಾ ಬೇಕಲ್ಲ ಕೇಳ್ತಾನು.
ನೀ ಬರೇ ಕೌಂದ್ಯಾಗ ಬಡದಾಡ್ಲಕತ್ತಿ, ನಾ ಪುರಾಣ ಲೇಖಿ ನಿನ್ನ ಕೂನ ಕೊಟ್ಟನ ಹೇಳ್ತಾನೆ ಕೇಳು.
ಹಾ ಹೆಂಗ್ರಿ?
ಒಂದಾನೊಂದು ಟೈಮದೊಳಗ ನಿನ್ನ ಹನುಮಂತ ಹೋಗಿದ್ದ ಎಲ್ಲಿ ಲಂಕಾಕ ಸೀತಾನ ಶೋಧ ಮಾಡಾಕ.
ಹಾ ಹಾ ಹೌದ್ ಹೌದ್ರಿ.
ಸೀತಾನ ಶೋಧ ಮಾಡ್ಲಕ್ ಹೋಗುವಂತ ಟೈಮದೊಳಗ ಎಷ್ಟೆಷ್ಟೋ ರಾಕ್ಷಸರು ಬಂದ ಆಕಿ ಎದುರಿಗೆ ಹಾದ ಹೊಂಟಿದ್ದು.
ಹಾದ್ ಹೊಂಟಿದ್ರಲೇ?
ಅಂತದ್ರೊಳಗ ಹನುಮಂತ ಒಬ್ಬ ಹೋಗಿ ಆಕಿ ಮುಂದೆ ಇಳ್ದ.
ಹಾ ಹಾ ಏನತಾನ?
ಹೇಳ್ತಾನ ಹನುಮಂತ, ತಾಯಿ ಸೀತಾ, ನಾ ರಾಮನ ಭಕ್ತ, ರಾಮನ ಕಡೆ ಬಂದನಿವ, ನಿನ್ನ ಶೋಧ ತೆಗಿಲಕ್ಕ ಬಂದನ್, ನಾ ರಾಮನ ಭಕ್ತ ಹನುಮಂತ ಬಂದನಿವ ಅಂದ.
ಏನತ? ಹಾ ಅವಾಗ ಏನಾತ್ರಿ?
ಸೀತಾ ಹೇಳ್ತಾಳ, ಏ ನಿನ್ನ
ಏನ್ ಹೇಳ್ತಾಳ ಸೀತಾ?
ಅವಾಗ ತಾಯಿ ಸೀತಾ, ನಿನ್ನಂತ ರಾಕ್ಷಸರು ನಿನ್ನಂತ ದೈತ್ಯರು ನನ್ನ ಮುಂದೆ ಛಪ್ಪನ ಹಾದ ಹೋಗ್ಲಕತ್ಯಾವ.
ಅವಾಗ ಹಾ, ಹೋಗ್ಲತ್ತಾರು.
ನೀನ ನನ್ನ ರಾಮನ ಕಡೆ ಮತ್ತ ನಾ ಹೆಂಗ ಕಂಡು ಹಿಡಿಲಿ ಅಂದಳಕಿ.
ಹಾ, ಹೆಂಗ ಖೂನ ಹಿಡಿಲಿ ನಿನ್ನ?
ನಿನಗ ಹೆಂಗ ಕೂನ ಹಿಡ್ಲಿ ಅಂದಾಗ ಹನುಮಂತ ಓಡಿ ಹೋದ ಯಾವ ರಾಮನ ಕಡೆ.
ಏನ್ ಹೇಳ್ತಾನ ಹೋಗಿ?
ರಾಮ ಸೀತಾನ ಕಡೆ ಹೋಗಿದ್ದೆ, ಸೀತಾ ತಾಯಿ ಹಿಂಗ ಅಂದಾಳ ನನಗ, ಏನ ಕೂನಾರೆ ತಗೊಂಡ ಬಾ ಅವನ ಕಡೆದ ಅಂದ್ರ ನಿನ್ನ ಕಂಡು ಹಿಡಿತನು ರಾಮನ ಕಡೆ ಅವನಿ ಅಂದಳು.
ಹಾ ಹಾ. ಹೌದೌದು. ಅವಾಗ
ಅವಾಗಂದ ರಾಮ, ಏ ಆಕಿ ಒಂದ ಕೂನ ಕೊಟ್ಟಾಳ, ಕೂನ ಓದ ಕೂಡ ಅಂದ್ರ ಕೂನ ಹಿಡಿತಾಳಂದ.
ಏನತಾನು? ಹಾ ಹಾ, ಅವಾಗ
ಅವಾಗ ತಮ್ಮ ಹೊನ್ನುಂಗ್ರತ್ ಹೇಳಿ ಉಂಗ್ರ ತಗದ ಕಿಸಿಂದ ರಾಮ್ ಇದ್ದವ ಹನುಮಂತನ ಕೈಯಾಗ ಕೊಟ್ಟ, ಹನುಮಂತ ಹೋದ ಸೀತಾನ ಕೈಯಾಗ ಕೊಟ್ಟ.
ಏನಾತು? ಹಾ. ಅವಾಗ ಏನಾತು?
ಸೀತಾಗ ಹೋದ ತೋರಿಸ್ತಾನ, ನಾ ರಾಮನ ಕಡೆ ಅವದ ನೀವು ಬೇಕಂದ್ರ ರಾಮಗ ನೀ ಕೊಟ್ಟಿದ್ದೆಲ್ಲ ಹೊನ್ನುಂಗ್ರ ತಗೋ ಇದನ್ನ ಕೂನ ಅಂದ.
ಹೌದ್ ಹೌದ್ರಿ.
ಅವಾಗ ಅಂದಳಕಿ, ಹಾ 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 ಇದು ನನ್ನ ಗಂಡ ಕೊಟ್ಟಿದ್ದೆ ನಾನು ಸತ್ಯದ ಅಂತ ಹೇಳಿ ತಿಳ್ಕೊಂಡು ಅವಾಗ ಒಪ್ಕೊಂಡಳು ತಮ್ಮ.
ಹಾ. ಹಾ ಹಾ.
ಅವಾಗ ಹೊನ್ನುಂಗ್ರ ಕೊಟ್ಟಾಳ ನಿನಗ ಖೂನ್ ಐತಿದು.
ಹೌದ್ ಹೌದ.
ಈಗೂ ಸಾಕರ್ ಪುಡ ಮಾಡ್ತಾರಿ.
ಹಾ, ಈಗೇನ್ ಮಾಡ್ತಾರ?
ಈಗ ಉಂಗ್ರದ ಈಗೆಲ್ಲ ವಿಶೇಷ ಬಂಗಾರ ಹಾಕೋದು ಬಿಟ್ಟಾರ ಈಗ.
ಹಾ ಹಾ.
ಯಾಕಂದ್ರ ಇತ್ರ ಚಟ ಸುಮಾರು ಅದ ರೀ.
ಹಾ, ಹೆಂಗ?
ಉಂಗ್ರ ಹಾಕಂಟ್ಲೆ ಅದನ್ನ ಒತ್ತಿ ಇಟ್ಟು ಕೇಸಿಂದ ಅದನ್ನ ಕೂಡದ ಎಂಟೆಂಟು ದಿವಸ ಗಟಾರ ದಂಡಿಗೆ ಬೀಳಕತ್ತು, ಮನೆಗೆ ಬರ್ಲಿಲ್ಲ ಇವು.
ಹಾ, ಈಗೇನ್ ಮಾಡ್ಯಾರು?
ಈಗ ಹೆಂಗ?
ಈಗ ಹೆಂಗ?
ತಮ್ಮ 300 ರೂಪಾಯಿದು ಒಂದು ಗಡಿಯಾಳ, 200 ರೂಪಾಯಿ ಬೂಟ, 100 ರೂಪಾಯಿ ಸೂಟ, ಆಟ ಹಾಕೊಂಡು ಇವು ಕೂತು ಗೋಟ
ಹಾ ಹಾ. ಬೂಟ, ಸೂಟ, ಗಾಡಿಗೆ ಆಧಾರ ಆಗಿ
ಇಟ್ರ ಮ್ಯಾಗ ನಿಂದ ಬ್ಯಾಳಿ ಬೇಯ್ಲಕ್ ಹತ್ತದ ತಮ್ಮ.
ಹಾ ಹಾ.
ಹಿಂಗ ಒಂದೊಂದು ನಾನು ಖೂನ್ ಅದಾವ.
ಏ ಅದಾವ್ರಲೇ.
ರಾಮ ದೊಡ್ಡವ ರಾಮ ದೊಡ್ಡವ ಅಂದಿ.
ಹಾ, ಹೇಳ್ತಾನು.
ಏ ರಾಮರೇ ಹೆಂಗ ದೊಡ್ಡವನಬೇಕು?
ಯಾಕ?
ಬರೇ ಒಂದು ಅರಿವಿ ತೊಳಿ ಅಗಸನ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಬಿಟ್ಟದ ಇದು ಮಳ್ಳ ರಾಮ.
ಇದು ಮಾಳ ರಾಮ.
ಅರಿವಿ ತೊಳಿ ಅಗಸ ಒಂದ ಮಾತಂದ.
ಏನಂದ?
ಏ ಬಿಟ್ಟು ಹೆಣ್ತಿನ ಅಳಕ ನಾ ಏನ ಸೊಟ್ಟ ರಾಮನ?
ಸೊಟ್ಟ ರಾಮನಂದಾಗ
ತ್ರಿಕಾಲ ಜ್ಞಾನಿ ರಾಮ ಇದ್ದಿ, ಹಿಂದಿಂದ ಮುಂದಿಂದ ಎಲ್ಲ ತಿಳ್ಕೊತಿದ್ದಿ.
ಹಾ ಹಾ.
ಅರಿವಿ ತೊಳಿ ಅಗಸ ಒಂದ ಮಾತಂದದಕ್ಕಾಗಿ ಮಾಡ್ಕೊಂಡ ಹೆಣ್ತಿನ ಬಿಟ್ಟುಕೊಂಡಿರ್ಬೇಕಾದ್ರೆ ನಿನಗೇನ ರಾಮ ಮಳ್ಳಿದ್ಯೋ ಏನ ಶಾನ್ಯ ಇದ್ಯೋ?
ಬೇಕಲ್ಲ.
ನಿನಗೆ ಹೆಂಗ ದೊಡ್ಡವನಬೇಕು?
ಹಾ, ಹೆಂಗ ದೊಡ್ಡವ ನೀನು?
ಇದು ಅಲ್ಲದ ತಮ್ಮ.
ಹಾ ಹಾ, ಹೆಂಗ?
ಏನ್ ಹೇಳೇನ್ರಿ, ಅಪ್ಪ ಬಹಳ ದೊಡ್ಡವ.
ಏ ಅಪ್ಪ ಬಾಳ ದೊಡ್ಡವ ಅಂತ ಹೇಳ್ತಾನ.
ಏನ್ ಹೇಳ್ಕೋತ ಬಂದದಿ ನೋಡು, ಮಾತ ಮುರ್ಕೋತ ಬಂದದ ನಿಂದ.
ಹಾ ಹಾ. ಏ ಬಂದರ್ಲೆ.
ಮಾತು ಮುರ್ಕೋತ ಬಂದಾನೆ.
ಹಾ ಹಾ.
ಏನ್ ಅಪ್ಪ ಬಹಳ ದೊಡ್ಡವಂದಿ.
ಹೌದ್ ಹೌದು.
ಅಪ್ಪಂದು ಒಂದು ಉಳದೈತಿ, ಅದನ್ನೊಂದು ಎಲ್ಲಿ ನಿಮ್ಮ ಅಪ್ಪ ಕಮ್ಮಿ ಆಗ್ಯಾನೋ ಏನು ಮಾಡಿ ಕಮ್ಮಿ ಆಗ್ಯಾನೋ ಪುರಾಣ ಲೇಖಿ ತೆಗೆದ ಕೊಟ್ಟ ಸಣ್ಣದೊಂದು ಚಾಲ ಹಾಡಿ ಕೊಟ್ಟು ಬಿಡ್ರಿ ತಮ್ಮ.
ಹಾ ಹಾ. ಹಾ. ಏ ಕುಡ್ರಲೆ. ಹಾ.